ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮುನಿದಾಸ್ ಮಾತಾಡ್ತಾ ಇರೋದು. ಇವತ್ತೇನಪ್ಪ ವಿಶೇಷ ಅಂದರೆ, ನಮ್ಮ ಕಾಲೇಜಲ್ಲಿ ಟಿಬೇಟಿಯನ್ ಎಕ್ಸಿಬಿಷನ್ ಇತ್ತು. ಸೊ ಇಲ್ಲಾಗಲೇ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ ನೋಡಿ. ಇಲ್ಲಿ ಫ್ರಂಟಲ್ಲಿ ಅವ್ರದ್ದೊಂದು ಬ್ಯಾನರ್ ಹಾಕಿದೆ ನೋಡಿ, ಪಾಸ್ ಮಾಡಿ ನೋಡ್ಕೊಳ್ಳಿ. ಹಿಂಗೆ ಒಳಗಡೆ ಹೋಗ್ತಿದ್ದಂಗೆ ನಮ್ಮ ಫ್ರೆಂಡ್ಸ್ ಕೂತ್ಕೊಂಡಿದ್ರು. ಆಮೇಲೆ ನಮ್ಮ ಫಸ್ಟ್ ಇಯರ್ ಸ್ಟೂಡೆಂಟ್ಸು, ನಮ್ಮ ಸಾರು ಒಳಗಡೆ ಹೋದರು. ಇಲ್ಲಿ ಮೇಲೆ ಹಾಕಿದಾರಲ್ಲ ಟಿಬೇಟಿಯನ್ ಎಕ್ಸಿಬಿಷನ್ ಅಂತ, ಅದೇ ನೋಡಪ್ಪ ಅದು ಬ್ಯಾನರು. ಹಂಗೆ ಈ ಕಡೆ ಕ್ಯಾಮರಾ ತಿರ್ಸ್ಕೊಂಡು ಒಳಗಡೆ ಹೋಗ್ತಾ ಇದ್ದೆ. ಒಳಗಡೆ ಹೋದ ತಕ್ಷಣ ಎಲ್ಲ ಫುಲ್ ಎಲ್ಲ ಗಲಿಬಿಲಿ ಇತ್ತು. ಏನಪ್ಪ ಅಂತ ಹೋದರೆ ಇಲ್ಲಿ ಟಿಬೇಟಿಯನ್ನವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಒಂದೊಂದಾಗಿ. ಇಲ್ಲೆಲ್ಲ ಫುಲ್ಲು ಟಿಬೇಟಿಯನ್ನವ್ರು ಹೇಳ್ತಾ ಇದ್ರು, ಏನಪ್ಪ ಅಂದರೆ ಟಿಬೇಟಿಯನ್ನವ್ರ ಕಲ್ಚರಲ್ ಫುಡ್ ಏನಿದೆ ಅಂತ. ಇಲ್ಲಿ ಹೆಲ್ದಿ ಫುಡ್ ಬಂದು ಬಾರ್ಲಿ, ಇನ್ನೂ ಒಂದು ವೀಟ್, ಗೋಧಿ. ಆಮೇಲೆ ಈ ಕಡೆ ಬಂದರೆ ಇಲ್ಲೊಬ್ಬರು ಟಿಬೇಟಿಯನ್ ಮ್ಯಾಮ್ ಗರ್ಲು, ಅವರು ಏನೋ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ನಮ್ಮ ಕಾಲೇಜ್ ಬ್ರದರ್ಸ್ಗೆ, ಈ ಥರ ಇದೆ ನೋಡಿ ನಮ್ಮ ಸಂಸ್ಕೃತಿ ಕಲ್ಚರೆಲ್ಲ ಇದೆ ಅಂತ. ಸೊ ಹಂಗೆ ಈ ಕಡೆ ಹೋಗ್ತಿದ್ದಂಗೆ ಇಲ್ಲೆಲ್ಲ ಅವರು ಕಲ್ಚರ್ದ ಇನ್ಫಾರ್ಮೇಷನ್ ಇದೆ, ಸೊ ನೋಡ್ಕೊಂಬಿಡಿ. ಇಲ್ಲೆಲ್ಲ ದಲೈ ಲಾಮಾ ಅವರ ಇಮೇಜಸ್ ಇದೆ ನೋಡಿ. ಅವ್ರಿಗೆ ಜಾಸ್ತಿ ಅವಾರ್ಡ್ಸ್ ಆ್ಯಂಡ್ ಆನರ್ ಸಿಕ್ಕಿದೆ. ಇವ್ರಿಗೆ ಸಿಕ್ಕೋ ಒಂದು ಬೆಸ್ಟ್ ಅವಾರ್ಡ್ ಅಂದರೆ ನೋಬೆಲ್ ಪೀಸ್ ಪ್ರೈಸ್. ಓಹೋ, ಇಲ್ಲಿದ್ದಾರೆ ನೋಡಿ ಜಡಪ್ಪ ಮತ್ತು ಸಚಿನ್ ಕಟ್ಟಿಮನಿ ಹಾಗೂ ಅನಂತರಾಮು. ನಮ್ಮ ಟೀಚರ್ಸ್ ಎಲ್ಲ ಎಕ್ಸಿಬಿಷನ್ ಹೋಗ್ರಿ ಅಂತಂದರೆ ಅವ್ರು ಬಂದು ಇಲ್ಲಿ ಕ್ಲಾಸ್ ಮಿಸ್ ಮಾಡಿ ಹರಟೆ ಹೊಡಿತಾ ಇದ್ದಾರೆ ನೋಡಿ. ಅಂದಾಗೆ ಇಲ್ಲಿ ನೋಡಿ ಟಿಬೇಟಿಯನ್ ಅವರ ಸಚ್ ಅ ವಂಡರ್ಫುಲ್ ಟ್ಯಾಲೆಂಟ್ ಏನಪ್ಪ ಅಂತಂದರೆ, ನಾವು ರಂಗೋಲಿ ಬಿಡ್ತೀವಲ್ಲ, ಇವ್ರು ರಂಗೋಲಿನೇ ಬಿಡ್ತಾರೆ. ಯಾವ ಥರ ಅಂತಂದರೆ ಇವರು ರಂಗೋಲಿ ಬಿಡ್ತಾರೆ ಕೊಳವೆ ಮೂಲಕ. ಅದು ಚಿಕ್ಕ ಚಿಕ್ಕದಾಗಿ ಬಂದು ಏನು ಡಿಸೈನ್ ಮಾಡ್ತಾರೆ ಗೊತ್ತಾ? ಇದನ್ನು ಬಿಡೋಕ್ಕೆ 3 ದಿವಸ ಆಯ್ತು ರೀ. ಸಚ್ ಎ ವಂಡರ್ಫುಲ್ ಟ್ಯಾಲೆಂಟು ಅಲ್ವಾ? ನೋಡಿ ಬಿಡ್ತಾರೆ ನೋಡಿ, ಆ ಕೊಳವೆ ಮೂಲಕ ಎಷ್ಟು ಚಿಕ್ಕದಾಗಿ ಬರುತ್ತೆ ಅದು ತುಂಬೋಕೆ ಭಾಳ ಟೈಮ್ ತಗೊತಾರೆ. ಅಷ್ಟೊಂದು ಪೇಷನ್ಸಿಂದ ವರ್ಕ್ ಮಾಡ್ತಾರೆ ಗೊತ್ತಾ? ನಿಜ, ಇವ್ರ ಕಲೆಗೆ ಒಂದು ಸಲ ಹೊಡಿಲೇಬೇಕು ನಾವು. ಈ ಫೋಟೋದಲ್ಲಿರೋರು ಟಿಬೇಟಿಯನ್ನರ ಗುರು. ಇಲ್ಲಿ ನೋಡಿ, ಈ ಕಡೆ ಬಂದರೆ ನಮ್ಮ ಕ್ಲಾಸ್ಮೇಟ್ಸ್ ಅದರಲ್ಲಿ ಏನೋ ಸಿಗುತ್ತೆ ಅನ್ನೋ ಥರ ಹುಡುಕ್ತಾ ಇದ್ರು, ಅನ್ವೇಷಣೆ ಮಾಡ್ತಾ ಇದ್ದಾರೆ ನೋಡಿ. ಹಂಗೆ ಈ ಕಡೆ ಬಂದರೆ ಇಲ್ಲೊಂದು ಸ್ವಲ್ಪ ಪೂಜೆ ಗೀಜೆ ಎಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಅವ್ರ ಹತ್ರ ಎಕ್ಸ್ಪ್ಲನೇಷನ್ ಕೇಳ್ತಾ ಇದ್ದಾರೆ, ಹೆಂಗಿದೆ ಹೆಂಗಿಲ್ಲ ನಿಮ್ಮ ಸಂಸ್ಕೃತಿ ಅಂತ. ಬಟ್ ಆದ್ರೆ ಏನು ಅರ್ಥನೇ ಆಗಲ್ಲ ಅವ್ರಿಗೆ. ಇವರು ಅವ್ರ ಥರ ರಂಗೋಲಿ ಬಿಡೋ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ.
Hi ಮಚ, This is mine.
ಹಾಯ್ ಮಚ. ಆಮೇಲೆ ಈ ಕಡೆ ಹಸಿರು, ಆಮೇಲೆ ಸಚಿನು ಎಲ್ಲ ಬಂದ್ಬಿಟ್ಟು ಇವರೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ರಂಗೋಲಿ ಬಿಡೋಕೆ. ಹಾಯ್ ಮಚ್ಚ, ಹಾಯ್ ಹಾಯ್, ಓಕೆ ಹಾಯ್. ಓಹೋ, ನಮ್ಮ ಮಚ್ಚ ಏನೋ ತೋರಿಸ್ತಾವ್ ನೋಡಪ್ಪ, ಏನೋ ಬರೆದಿದ್ದಾರೆ ಎಸ್ ಮತ್ತು ಎ ಅಂತ ಏನೋ ಇವರು ಕಲಾಕೃತಿಗಳು ಕೆತ್ತಿದ್ದಾರೆ. ಇಲ್ಲಿ ರಂಗೋಲಿ ಬಿಟ್ಟಿದ್ದಾರೆ, ಬಟ್ ಆದರೆ ಅವ್ರ ಥರ ಬಂದಿಲ್ಲ. ಹಾಯ್ ನಂದನ್.
ಓಹೋ, ಹಬ್ಬಬ್ಬ ಲಾಟ್ರಿ! ಇಲ್ಲೋಡಿ ಸುಂದ್ರ ಹೆಂಗ್ ನಿಂತು ಪೋಸ್ ಕೊಡ್ತಾವನೆ ಅಲ್ಲಿ ಕೇಳಪ್ಪ ಅಂತಂದರೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನಿನ್ ಹೆಸರು?
ರಾಮಣ್ಣ.
ಪಕ್ಕದಲ್ಲಿರೋನು ನಿನ್ ತಮ್ಮ ಲಕ್ಷ್ಮಣ ಅಲ್ವಾ?
ಇವನು ನನ್ನ ತಮ್ಮ ಅಂತ ಹೆಂಗಣ್ಣ ಗೊತ್ತು?
ಇಲ್ಲೋಡಿ, ಟಿಬೇಟಿಯನ್ ಭಾಷೆಯಲ್ಲಿ ಜಾತಕ ಹೇಳ್ತವ್ರೆ. ಇಲ್ಲಿ ನಮ್ಮ ಬ್ರದರ್ಸ್ ಬಂದ್ಬಿಟ್ಟು ಜಾತಕ ಕೇಳಕ್ಕಂತ ಬಂದಿದ್ದಾರೆ. ಸೊ ಅವ್ರು ಟಿಬೇಟಿಯನ್ ಲ್ಯಾಂಗ್ವೇಜು, ನಮ್ಮದು ಕನ್ನಡ ಲ್ಯಾಂಗ್ವೇಜು ಒಂದಕ್ಕೊಂದು ಸಂಬಂಧನೇ ಇಲ್ಲ. ಏನು ಹೇಳ್ತಾರೆ ಅಂತಲೇ ಅರ್ಥ ಆಗ್ತಾ ಇಲ್ಲ. ನಮ್ಮವರು ವಿಚಿತ್ರವಾಗಿ ಕೇಳ್ತಾ ಇದ್ದಾರೆ. ಸೊ ಮುಂದಕ್ಕೆ ನೀವೇ ನೋಡಿ.